Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪೊಲೀಸರಿಂದ ಕಳವಾದ ರೈತನ ಟ್ರ್ಯಾಕ್ಟರ್ ವಶ, ಅಪರಾಧಿಗಳ ಬಂಧನ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ಪೊಲೀಸ್ ಠಾಣೆಗೆ ಒಳಪಡುವ ಮಡಳ್ಳಿ ಗ್ರಾಮದ ಮನೋಜ್ ಹೊಂಬಳ ಅವರಿಗೆ ಸೇರಿದ KA 26 TC 3566 ಸಂಖ್ಯೆಯ 7,10,000 ಮೌಲ್ಯದ ಟ್ರ್ಯಾಕ್ಟರ್ ದಿನಾಂಕ 26-11-2023ರಂದು ಮಡಳ್ಳಿ ಗ್ರಾಮದಲ್ಲಿ ಕಳವಾಗಿತ್ತು. ಮನೋಜ್ ಹೊಂಬಳ ಅವರು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ನೀಡಿದ ಫಿರ್ಯಾದಿ ಮೇರೆಗೆ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಶಿರಹಟ್ಟಿ ಸಿಪಿಐ ಹಾಗೂ ಪಿಎಸ್ಐ, ಕ್ರೈಂ ಪಿಎಸ್ಐ ಅವರ ಮಾರ್ಗದರ್ಶನದ ಮೇರೆಗೆ ಕಾರ್ಯಪ್ರವೃತ್ತರಾದ ಶಿರಹಟ್ಟಿ ಪೊಲೀಸರು ಕಳವಾದ ಟ್ರ್ಯಾಕ್ಟರ್ ಅನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ಮಧ್ಯಾಹ್ನ 2 ಗಂಟೆಗೆ ನಡೆದ ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ CPI PM Madalli, PSI Iranariti, crime PSI Vijayakumar Talawar, SI BN Yelavathi, RS Yaragatti, Hanumantha Doddamani, Somashekhara Ramagiri, CC Gundurmath, RV Veerapur, TN Karbari, Hanumareddy Tarikop, MN Hanumasagar, RH Mulla ಇದ್ದರು.